ಪ್ರಚಲಿತ ಸುದ್ದಿಗಳು. ಭಾರತ, ಅಮೆರಿಕ, ರಷ್ಯಾ, ಬ್ರಿಟನ್ನಂಥ ಬಲಾಢ್ಯ ದೇಶಗಳಲ್ಲಿ ಹೊಸ ಸರ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ವಿಶ್ವದ ಅತಿ ದೊಡ್ಡ ಚುನಾವಣಾ ವರ್ಷವಾಗಿದೆ. ಕಪ್ಪು ಕುಳಿಗಳ ಅಧ್ಯಯನಕ್ಕಾಗಿ ಎಕ್ಸ್ರೇ ಪೊಲಾರೋಮೀಟರ್ ಉಪಗ್ರಹ ಅಥವಾ ಎಕ್ಸ್ಪೋಸ್ಮಾಟ್ ಅನ್ನು ಇಸ್ರೋ ಹೊಸ ವರ್ಷದಂದು ಉಡಾವಣೆಗೊಳಿಸಲಾಯಿತು. ಐವತ್ತು ವರ್ಷಗಳ ಬಳಿಕ ಮತ್ತೆ ಚಂದ್ರನತ್ತ. ಆರ್ಟೆಮಿಸ್ ಯೋಜನೆಯಡಿ ನಾಸಾದ ನಾಲ್ವರು ಗಗನಯಾತ್ರಿಗಳು ಚಂದ್ರನ ಕಕ್ಷೆಯಲ್ಲಿ ಮೂರು ವಾರ ಸುತ್ತಾಡಿ ಭೂಮಿಗೆ ಮರಳುತ್ತಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಂದ್ರನ ಮೇಲೆ ಕಾಲಿಡುತ್ತಾರೆ. ದೇಶದಲ್ಲಿ ಅತಿ ಉದ್ದದ ಸೇತುವೆ ಮುಂಬೈ ಟ್ರಾನ್ಸ್ ಹಾರ್ಬರ್ ಲಿಂಕ್ ಅನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಜನವರಿ ಹನ್ನೆರಡರಂದು ಲೋಕಾರ್ಪಣೆಗೊಳಿಸಲಿದ್ದಾರೆ ಎಂದು ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರು ತಿಳಿಸಿದ್ದಾರೆ. ವಿಶೇಷವೇನೆಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತೀಯರಿಗೆ ಒಂದೇ ಒಂದು ಗ್ರಹಣ ಕೂಡ ಗೋಚರಿಸುವುದಿಲ್ಲ. ಆದರೆ ನಾಲ್ಕು ಸೂಪರ್ ಮೂನ್ಗಳು ಕಾಣಲಿವೆ. ಜಪಾನ್ನ ಇಶಿಕಾವಾದಲ್ಲಿ ಸೋಮವಾರ ಪ್ರಬಲ ಭೂಕಂಪನವಾಯಿತು. ಹೌದು, ಹದಿನೆಂಟು ಗಂಟೆಗಳಲ್ಲಿ ನೂರೈವತ್ತೈದು ಬಾರಿ ಭೂಕಂಪಿಸಿದೆ. ಅದರಲ್ಲಿ ಒಂದರ ತೀವ್ರತೆ ಏಳು ಪಾಯಿಂಟ್ ಆರು ಹಾಗೂ ಇನ್ನೊಂದರ ತೀವ್ರತೆ ಆರಕ್ಕಿಂತ ಹೆಚ್ಚಿತ್ತು. ನಮ್ಮ ಮಾಹಿತಿ ನಿಮ್ಮ ಯಶಸ್ಸು. ಕಲಿಕೆಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.